ಅಧ್ಯಾಯ 1: ಮನಸ್ಸು, ವಿಧಾನ ಮತ್ತು ಹಣ. ಷೇರು ಮಾರುಕಟ್ಟೆಯಲ್ಲಿ ಚಾರ್ಟ್ಗಳು ಎಲ್ಲರಿಗೂ ಒಂದೇ ರೀತಿಯಾಗಿ ಕಾಣುವಾಗ ಎಲ್ಲರೂ ಏಕೆ ಗೆಲ್ಲುವುದಿಲ್ಲ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಕೆಲವರು ವ್ಯಾಪಾರವನ್ನು ಕಲೆಯಾಗಿ ಏಕೆ ನೋಡುತ್ತಾರೆ ಮತ್ತು ಉಳಿದವರು ಅನುಮಾನ ಮತ್ತು ಭಯದಲ್ಲಿ ಮುಳುಗುತ್ತಾರೆ? ವಾಸ್ತವವಾಗಿ, ವ್ಯತ್ಯಾಸವು ಕೆಲವರು ಮಾತ್ರ ಅಳವಡಿಸಿಕೊಳ್ಳುವ ಮಾನಸಿಕತೆ ಮತ್ತು ಶಿಸ್ತಿನಲ್ಲಿದೆ. ಮಾರುಕಟ್ಟೆಯನ್ನು ಓದಲು ಮಾತ್ರವಲ್ಲ, ನಿಮ್ಮನ್ನು ನೀವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವಂತಹ ವ್ಯಾಪಾರಿಯಾಗಿ ನೀವು ಹೇಗೆ ಆಗಬಹುದು ಎಂಬುದೇ ಈ ಪುಸ್ತಕದ ಸಾರಾಂಶ. ಒಬ್ಬ ವ್ಯಕ್ತಿ ವ್ಯಾಪಾರದ ಜಗತ್ತಿಗೆ ಪ್ರವೇಶಿಸಿದಾಗ ಅದು ಒಂದು ಸುಲಭ ಆಟ ಎಂದು ಭಾವಿಸುತ್ತಾನೆ. ಚಾರ್ಟ್ ನೋಡಿ, ಸ್ವಲ್ಪ ಏರಿಳಿತಗಳನ್ನು ಗ್ರಹಿಸಿ ಮತ್ತು ಹಣ ಮಾಡಿ. ಆದರೆ ವಾಸ್ತವವು ಇದಕ್ಕೆ ತದ್ವಿರುದ್ಧವಾಗಿದೆ. ಮಾರುಕಟ್ಟೆಯು ಒಂದು ಮಾನಸಿಕ ಆಟ. ಇಲ್ಲಿ ತಂತ್ರಗಳು ಕಡಿಮೆ ಮತ್ತು ಮನೋವಿಜ್ಞಾನ ಹೆಚ್ಚು ಕೆಲಸ ಮಾಡುತ್ತದೆ. ಮತ್ತು ಈ ಮಾನಸಿಕ ಆಟವನ್ನು ಅರ್ಥಮಾಡಿಕೊಳ್ಳಲು ನಾವು ಮೂರು ಪ್ರಮುಖ ವಿಷಯಗಳನ್ನು ಅರಿಯಬೇಕು: ನಿಮ್ಮ ಮೆದುಳು, ನಿಮ್ಮ ವ್ಯವಸ್ಥೆ ಮತ್ತು ನಿಮ್ಮ ಅಪಾಯ ನಿರ್ವಹಣೆ. ಲೇಖಕರು ಮೊದಲಿಗೆ ಒಂದು ಪ್ರಮುಖ ವಿಷಯವನ್ನು ಹೇಳುತ್ತಾರೆ. ಯಶಸ್ವಿ ವ್ಯಾಪಾರಿಗಳು ಖಚಿತತೆಯ ಬದಲು ಸಂಭವನೀಯತೆಯ ಬಗ್ಗೆ ಯೋಚಿಸುತ್ತಾರೆ. ಅಂದರೆ ವ್ಯಾಪಾರದಲ್ಲಿ ನಿಜವಾಗಿಯೂ ಗೆಲ್ಲುವವರು ಪ್ರತಿ ಬಾರಿಯೂ ಅವರ ಊಹೆ ಸರಿಯಾಗುತ್ತದೆ ಎಂದು ನಿರೀಕ್ಷಿಸುವುದಿಲ್ಲ. ಅವರು ಪ್ರತಿ ಬಾರಿಯೂ ಸರಿಯಾಗಿರಬೇಕಾಗಿಲ್ಲ, ಬದಲಾಗಿ ದೀರ್ಘಾವಧಿಯಲ್ಲಿ ಸರಿಯಾಗಿರಬೇಕು ಎಂದು ತಿಳಿದಿರುತ್ತಾರೆ. ಈ ಚಿಂತನೆಯು ಅವರಿಗೆ ಮಾರುಕಟ್ಟೆಯಲ್ಲಿ ಉಳಿಯಲು ಸಹಾಯ ಮಾಡುತ್ತದೆ. ನೀವು ಕೂಡ ಪ್ರತಿ ಬಾರಿಯೂ ಸರಿಯಾಗಿರಲು ಪ್ರಯತ್ನಿಸಿದರೆ ನೀವು ವ್ಯಾಪಾರಿಯಲ್ಲ, ಬದಲಿಗೆ ಜೂಜುಕೋರರಾಗಿದ್ದೀರಿ. ಇದರ ನಂತರ ಲೇಖಕರು ನಮಗೆ ವ್ಯಾಪಾರದ ಮೂರು ಮೂರ್ತಿಗಳ ಬಗ್ಗೆ ಹೇಳುತ್ತಾರೆ: ಮನಸ್ಸು, ಮೈಂಡ್, ವಿಧಾನ, ಮೆಥಡ್ ಮತ್ತು ಹಣ, ಮನಿ. ಮನಸ್ಸು ಎಂದರೆ ನಿಮ್ಮ ಮನಸ್ಥಿತಿ. ನೀವು ಎಷ್ಟು ಶಾಂತ, ಏಕಾಗ್ರ ಮತ್ತು ಶಿಸ್ತುಬದ್ಧರಾಗಿದ್ದೀರಿ. ವಿಧಾನ ಎಂದರೆ ನಿಮ್ಮ ತಂತ್ರ. ನೀವು ಯಾವ ರೀತಿಯ ವ್ಯಾಪಾರ ಮಾಡುತ್ತೀರಿ, ನಿಮ್ಮ ವ್ಯವಸ್ಥೆ ಏನು, ಯಾವ ಸಂಕೇತಗಳ ಆಧಾರದ ಮೇಲೆ ನಿರ್ಧಾರ ತೆಗೆದುಕೊಳ್ಳುತ್ತೀರಿ. ಮತ್ತು ಹಣ ಎಂದರೆ ಹಣ ಮತ್ತು ಅಪಾಯ. ನಿಮ್ಮ ಹಣವನ್ನು ಹೇಗೆ ನಿರ್ವಹಿಸುತ್ತೀರಿ, ಎಲ್ಲಿ ಸ್ಟಾಪ್ ಲಾಸ್ ಅನ್ನು ಹೊಂದಿಸುತ್ತೀರಿ, ಎಷ್ಟು ಲಾಟ್ ಗಾತ್ರವನ್ನು ಆರಿಸುತ್ತೀರಿ. ಈ ಮೂರರ ಸಮತೋಲನವು ಒಬ್ಬ ಯಶಸ್ವಿ ವ್ಯಾಪಾರಿಯನ್ನು ರೂಪಿಸುತ್ತದೆ ಮತ್ತು ಈ ಮೂರರಲ್ಲಿ ಯಾವುದಾದರೂ ದುರ್ಬಲಗೊಂಡರೆ ನಷ್ಟವು ಖಚಿತ ಎಂದು ತಿಳಿಯಬೇಕು. ಈಗ ಮೊದಲ ಭಾಗದ ಬಗ್ಗೆ ಮಾತನಾಡೋಣ, ಅಂದರೆ ಮನಸ್ಸಿನ ಬಗ್ಗೆ. ನೀವು ವ್ಯಾಪಾರ ಮಾಡಿದಾಗ ನಿಮ್ಮೊಳಗೆ ಆಸೆ, ಭಯ, ಆಶಾಭಾವ ಮತ್ತು ಪಶ್ಚಾತ್ತಾಪಗಳ ಒಂದು ದೊಡ್ಡ ಸಾಲು ಉಂಟಾಗುತ್ತದೆ. ಮತ್ತು ಈ ಎಲ್ಲಾ ಭಾವನೆಗಳು ನಿಮ್ಮ ನಿರ್ಧಾರಗಳನ್ನು ಗಂಭೀರವಾಗಿ ಪ್ರಭಾವಿಸುತ್ತವೆ. ಉದಾಹರಣೆಗೆ, ನೀವು ಒಂದು ವ್ಯಾಪಾರವನ್ನು ತೆಗೆದುಕೊಂಡಾಗ ಅದು ತಕ್ಷಣ ಲಾಭಕ್ಕೆ ಹೋದರೆ ನೀವು ಅತಿಯಾದ ಆತ್ಮವಿಶ್ವಾಸಕ್ಕೆ ಒಳಗಾಗುತ್ತೀರಿ ಮತ್ತು ಅದು ನಷ್ಟಕ್ಕೆ ಹೋದರೆ ನೀವು ಹತಾಶೆಯಿಂದ ಹೊರಬರುತ್ತೀರಿ ಅಥವಾ ಬಹುಶಃ ಈಗ ರಿವರ್ಸಲ್ ಬರುತ್ತದೆ ಎಂಬ ಆಶಯದಲ್ಲಿ ಮುಳುಗುತ್ತೀರಿ.
ಒಬ್ಬ ಉತ್ತಮ ವ್ಯಾಪಾರಿ ಎಂದಿಗೂ ಭಾವನಾತ್ಮಕನಾಗುವುದಿಲ್ಲ. ಅವರು ನಿಯಮಗಳನ್ನು ಅನುಸರಿಸುತ್ತಾರೆ. ಅವರು ಪ್ರತಿ ವ್ಯಾಪಾರವನ್ನು ಕೇವಲ ಒಂದು ವ್ಯಾಪಾರ ವ್ಯವಹಾರವಾಗಿ ನೋಡುತ್ತಾರೆ. ಯಾವುದೇ ಭಾವನೆಯಲ್ಲ, ಯಾವುದೇ ನಾಟಕವಲ್ಲ, ಕೇವಲ ತಮ್ಮ ಯೋಜನೆಯ ಪ್ರಕಾರ ಕೆಲಸ ಮಾಡುವುದು, ಲಾಭವಾಗಲಿ ಅಥವಾ ನಷ್ಟವಾಗಲಿ.
ಇದರ ಜೊತೆಗೆ ಲೇಖಕರು ನಮಗೆ ಇನ್ನೊಂದು ಪ್ರಮುಖ ವಿಷಯವನ್ನು ಹೇಳುತ್ತಾರೆ: ನಿಮ್ಮ ವ್ಯಾಪಾರ ಜರ್ನಲ್. ಇದೊಂದು ಜರ್ನಲ್ ಆಗಿದ್ದು, ಅಲ್ಲಿ ನೀವು ಪ್ರತಿ ವ್ಯಾಪಾರವನ್ನು ದಾಖಲಿಸುತ್ತೀರಿ. ಅದನ್ನು ಏಕೆ ತೆಗೆದುಕೊಂಡಿರಿ, ಯಾವಾಗ ತೆಗೆದುಕೊಂಡಿರಿ, ಏನು ಯೋಚಿಸಿ ತೆಗೆದುಕೊಂಡಿರಿ ಮತ್ತು ಅದರ ಫಲಿತಾಂಶ ಏನಾಯಿತು. ಆದರೆ ಕೇವಲ ಫಲಿತಾಂಶದಿಂದ ಕಲಿಯುವುದು ಏನನ್ನೂ ಸಾಧಿಸುವುದಿಲ್ಲ. ನೀವು ಈ ಜರ್ನಲ್ನಿಂದ ಮಾದರಿಗಳನ್ನು ಹೊರತೆಗೆದಾಗ ನಿಜವಾದ ಲಾಭವಾಗುತ್ತದೆ. ನೀವು ಎಲ್ಲಿ ಪದೇ ಪದೇ ತಪ್ಪುಗಳನ್ನು ಮಾಡುತ್ತಿದ್ದೀರಿ, ಯಾವ ಸಮಯದಲ್ಲಿ ನೀವು ಭಾವನಾತ್ಮಕರಾಗುತ್ತೀರಿ, ಯಾವ ಸೆಟಪ್ನಲ್ಲಿ ನಿಮ್ಮ ಗೆಲ್ಲುವ ಸಾಧ್ಯತೆ ಹೆಚ್ಚು, ಇದೆಲ್ಲವೂ ನಿಮ್ಮನ್ನು ನಿಧಾನವಾಗಿ ಒಬ್ಬ ಶಿಸ್ತುಬದ್ಧ ಮತ್ತು ವಿವೇಚನಾಶೀಲ ವ್ಯಾಪಾರಿಯನ್ನಾಗಿ ಮಾಡುತ್ತದೆ. ನಂತರ ಆತ್ಮಪ್ರಜ್ಞೆಯ ಬಗ್ಗೆ ಮಾತು ಬರುತ್ತದೆ, ಅಂದರೆ ನಿಮ್ಮನ್ನು ನೀವೇ ತಿಳಿದುಕೊಳ್ಳುವ ಕಲೆ. ನೀವು ವ್ಯಾಪಾರ ಮಾಡಿದಾಗ ನಿಮ್ಮಲ್ಲಿರುವ ಭಯ, ಆಸೆ ಅಥವಾ ಕೋಪವು ಮೊದಲೇ ಅಸ್ತಿತ್ವದಲ್ಲಿರುತ್ತದೆ. ವ್ಯಾಪಾರವು ಕೇವಲ ಅದನ್ನು ಮೇಲ್ಮೈಗೆ ತಂದು ತೋರಿಸುತ್ತದೆ. ಈ ಕಾರಣಕ್ಕಾಗಿಯೇ ನೀವು ಮಾರುಕಟ್ಟೆಯಲ್ಲಿ ಗೆಲ್ಲಬೇಕಾದರೆ ಮೊದಲು ನಿಮ್ಮೊಂದಿಗೆ ಹೋರಾಡಬೇಕು, ನಿಮ್ಮ ಭಯವನ್ನು ಗುರುತಿಸಬೇಕು, ನಿಮ್ಮ ಆಸೆಯನ್ನು ನಿಲ್ಲಿಸಬೇಕು ಮತ್ತು ನಿಮ್ಮ ತಪ್ಪುಗಳನ್ನು ಸರಿಪಡಿಸಬೇಕು. ಈ ಎಲ್ಲಾ ವಿಷಯಗಳು ಸುಲಭವಲ್ಲ, ಆದರೆ ಈ ವಿಷಯಗಳೇ ಒಬ್ಬ ಸಾಮಾನ್ಯ ವ್ಯಾಪಾರಿಯನ್ನು ವೃತ್ತಿಪರ ವ್ಯಾಪಾರಿಯಾಗಿ ಪರಿವರ್ತಿಸುತ್ತವೆ. ಇಲ್ಲಿ ಲೇಖಕರು ಇನ್ನೊಂದು ಪ್ರಮುಖ ವಿಷಯವನ್ನು ಸೇರಿಸುತ್ತಾರೆ. ಮಾರುಕಟ್ಟೆಯು ನಿಮ್ಮ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ಅದಕ್ಕೆ ಹೃದಯವಿಲ್ಲ, ನೆನಪಿಲ್ಲ ಮತ್ತು ಕರುಣೆಯೂ ಇಲ್ಲ. ಇದರರ್ಥ ಸ್ಪಷ್ಟವಾಗಿದೆ. ನಿಮ್ಮ ನಷ್ಟಕ್ಕೆ ಮಾರುಕಟ್ಟೆಯು ದುಃಖಪಡುವುದಿಲ್ಲ ಅಥವಾ ನಿಮ್ಮ ಲಾಭಕ್ಕೆ ಸಂತೋಷಪಡುವುದಿಲ್ಲ. ಮಾರುಕಟ್ಟೆಯು ಕೇವಲ ತನ್ನ ನಿಯಮಗಳ ಪ್ರಕಾರ ನಡೆಯುತ್ತದೆ. ನೀವು ಅದರೊಂದಿಗೆ ಹೊಂದಿಕೊಳ್ಳಬೇಕು. ನಿಮ್ಮ ಆಶಯಗಳಿಗೆ ಅನುಗುಣವಾಗಿ ಅದನ್ನು ತಿರುಗಿಸಲು ಪ್ರಯತ್ನಿಸಬಾರದು. ಈ ಅಧ್ಯಾಯದ ಕೊನೆಯಲ್ಲಿ ಲೇಖಕರು ನಿಮಗೆ ಕನ್ನಡಿಯೊಂದನ್ನು ತೋರಿಸುತ್ತಾರೆ. ನೀವು ನಿಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸುವ ವ್ಯಾಪಾರಿಯಾಗಿದ್ದೀರಾ ಅಥವಾ ಪ್ರತಿ ಆಸೆ ಮತ್ತು ಭಯದಲ್ಲಿ ತೇಲುತ್ತಾ ಹೋಗುವವರೇ? ಏಕೆಂದರೆ ನೀವು ಹೇಗಿದ್ದೀರೋ ಅದು ನಿಮ್ಮ ವ್ಯಾಪಾರ ಖಾತೆಯಲ್ಲಿ ಪ್ರತಿಬಿಂಬಿಸುತ್ತದೆ ಮತ್ತು ನೀವು ನಿಮ್ಮನ್ನು ಬದಲಾಯಿಸುವವರೆಗೂ ಮಾರುಕಟ್ಟೆ ನಿಮಗಾಗಿ ಬದಲಾಗುವುದಿಲ್ಲ. ಅಧ್ಯಾಯ 2: ಮಾನಸಿಕ ಯುದ್ಧ. ಪ್ರತಿದಿನ ಲಕ್ಷಾಂತರ ಜನರು ಷೇರು ಮಾರುಕಟ್ಟೆಗೆ ಬರುತ್ತಾರೆ. ಕೆಲವರು ವೇಗವಾಗಿ ಹಣಗಳಿಸಲು, ಕೆಲವರು ಸಾಲ ತೀರಿಸಲು, ಕೆಲವರು ಹೆಸರು ಮಾಡಲು. ಆದರೆ ಕೆಲವೇ ಜನರು ಮಾತ್ರ ವ್ಯಾಪಾರವು ಒಂದು ಮಾನಸಿಕ ಆಟ ಎಂದು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಇಲ್ಲಿ ತಮ್ಮ ಮೆದುಳನ್ನು ನಿಯಂತ್ರಿಸಲು ಕಲಿತವರು ಮಾತ್ರ ಗೆಲ್ಲುತ್ತಾರೆ. ನೀವು ವ್ಯಾಪಾರವನ್ನು ಪ್ರಾರಂಭಿಸಿದಾಗ ನೀವು ನಿಜವಾಗಿಯೂ ಎರಡು ಯುದ್ಧಗಳನ್ನು ಎದುರಿಸುತ್ತೀರಿ ಎಂದು ಲೇಖಕರು ಹೇಳುತ್ತಾರೆ. ಒಂದು ಹೊರಗಿನ ಮಾರುಕಟ್ಟೆಯೊಂದಿಗೆ, ಮತ್ತೊಂದು ನಿಮ್ಮೊಳಗಿನ ಭಾವನೆಗಳೊಂದಿಗೆ. ಈ ಎರಡನೆಯ ಯುದ್ಧವು ಹೆಚ್ಚು ಕಷ್ಟಕರವಾಗಿದೆ, ಏಕೆಂದರೆ ಇದು ನಾಲ್ಕು ಭಾವನೆಗಳೊಂದಿಗೆ ಸಂಬಂಧಿಸಿದೆ: ಕೋಪ, ಭಯ, ಆಸೆ ಮತ್ತು ಪಶ್ಚಾತ್ತಾಪ.
ಈ ನಾಲ್ಕೂ ಭಾವನೆಗಳು ಹೆಚ್ಚಿನ ವ್ಯಾಪಾರಿಗಳನ್ನು ನಾಶ ಮಾಡುತ್ತವೆ. ಉದಾಹರಣೆಗೆ, ನೀವು ಒಂದು ಸ್ಟಾಕ್ನಲ್ಲಿ ಹಣವನ್ನು ಹೂಡಿಕೆ ಮಾಡಿದಿರಿ. ಸ್ಟಾಕ್ ಸ್ವಲ್ಪ ಮೇಲೆ ಹೋಯಿತು ಮತ್ತು ನೀವು ಅದನ್ನು ತಕ್ಷಣವೇ ಮಾರಾಟ ಮಾಡಿದಿರಿ, ಏಕೆಂದರೆ ಅದು ಮತ್ತೆ ಕೆಳಗೆ ಹೋಗಬಹುದು ಎಂಬ ಭಯವಿತ್ತು. ಅಥವಾ ಸ್ಟಾಕ್ ಕೆಳಗೆ ಹೋಗಲು ಪ್ರಾರಂಭಿಸಿತು, ಆದರೆ ನೀವು ಅದು ಮತ್ತೆ ಮೇಲೆ ಹೋಗಬಹುದು ಎಂಬ ಆಶಯದಲ್ಲಿ ಅದನ್ನು ಹಿಡಿದಿಟ್ಟುಕೊಂಡಿರಿ. ಈ ಎರಡೂ ಸಂದರ್ಭಗಳಲ್ಲಿ ನಿರ್ಧಾರವು ಡೇಟಾ ಮೂಲಕ ತೆಗೆದುಕೊಳ್ಳಲಾಗಿಲ್ಲ, ಬದಲಾಗಿ ನಿಮ್ಮ ಭಯ ಮತ್ತು ಆಸೆಯಿಂದ ತೆಗೆದುಕೊಳ್ಳಲಾಗಿದೆ. ಇದವೇ ದೊಡ್ಡ ಶತ್ರು. ಯಶಸ್ವಿ ವ್ಯಾಪಾರಿಯಾಗಲು ನಿಮಗೆ ಭಾವನಾತ್ಮಕ ಶಿಸ್ತು, ಇಮೋಷನಲ್ ಡಿಸಿಪ್ಲಿನ್ ಬೇಕು ಎಂದು ಲೇಖಕರು ಹೇಳುತ್ತಾರೆ. ಇದು ಪುಸ್ತಕಗಳಿಂದ ಬರುವುದಿಲ್ಲ, ಬದಲಾಗಿ ಅನುಭವ ಮತ್ತು ಆತ್ಮವಿಶ್ಲೇಷಣೆಯ ಮೂಲಕ ಬರುವ ಒಂದು ಕಲೆ. ಯಾವ ಕ್ಷಣದಲ್ಲಿ ನಿಮ್ಮಲ್ಲಿ ಭಯ ಬರುತ್ತಿದೆ, ಯಾವ ಕ್ಷಣದಲ್ಲಿ ನೀವು ಆಸೆಗೆ ಒಳಗಾಗಿದ್ದೀರಿ, ಯಾವ ಸೆಟಪ್ನಲ್ಲಿ ನಿಮ್ಮ ಗೆಲ್ಲುವ ಸಾಧ್ಯತೆ ಹೆಚ್ಚು, ಇದೆಲ್ಲವೂ ನಿಮ್ಮನ್ನು ನಿಧಾನವಾಗಿ ಒಬ್ಬ ಶಿಸ್ತುಬದ್ಧ ಮತ್ತು ವಿವೇಚನಾಶೀಲ ವ್ಯಾಪಾರಿಯನ್ನಾಗಿ ಮಾಡುತ್ತದೆ.
ಈ ಕಾರಣಕ್ಕಾಗಿಯೇ ಲೇಖಕರು ಒಂದು ಅಭ್ಯಾಸವನ್ನು ಸಲಹೆ ಮಾಡುತ್ತಾರೆ: ವ್ಯಾಪಾರ ಡೈರಿ ಇಟ್ಟುಕೊಳ್ಳುವುದು. ಪ್ರತಿ ವ್ಯಾಪಾರದ ನಂತರ ನಿಮ್ಮನ್ನು ನೀವೇ ಮೂರು ಪ್ರಶ್ನೆಗಳನ್ನು ಕೇಳಿ. ನಾನು ಈ ವ್ಯಾಪಾರವನ್ನು ಏಕೆ ತೆಗೆದುಕೊಂಡೆ? ನಾನು ನನ್ನ ನಿಯಮಗಳನ್ನು ಅನುಸರಿಸಿದೆನಾ? ಈ ನಿರ್ಧಾರದ ಹಿಂದೆ ನನ್ನ ಯಾವ ಭಾವನೆ ಕೆಲಸ ಮಾಡುತ್ತಿತ್ತು? ನೀವು ಇದನ್ನು ಪ್ರತಿದಿನ ಪ್ರಾಮಾಣಿಕವಾಗಿ ಬರೆದಾಗ, ನೀವು ವ್ಯಾಪಾರವನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ಮನಸ್ಸನ್ನು ಶಾಂತ, ಏಕಾಗ್ರ ಮತ್ತು ಎಚ್ಚರಿಕೆಯ ಸ್ಥಿತಿಗೆ ತರಲು ಲೇಖಕರು ಹೇಳುತ್ತಾರೆ. ಇದಕ್ಕೆ ಒಂದು ಉತ್ತಮ ಮಾರ್ಗವೆಂದರೆ ಮೈಂಡ್ಫುಲ್ನೆಸ್ ಬ್ರೀದಿಂಗ್ ಅಥವಾ ಧ್ಯಾನ. ದಿನವನ್ನು ಪ್ರಾರಂಭಿಸುವ ಮೊದಲು 5 ನಿಮಿಷ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ದೀರ್ಘ ಉಸಿರು ತೆಗೆದುಕೊಂಡು, ಇಂದು ನಾನು ನಿಯಮಗಳ ಪ್ರಕಾರ ವ್ಯಾಪಾರ ಮಾಡುತ್ತೇನೆ, ಭಾವನೆಗಳಿಂದಲ್ಲ ಎಂದು ನಿಮ್ಮನ್ನೇ ಹೇಳಿಕೊಳ್ಳಿ. ಈಗ ಇನ್ನೊಂದು ಪ್ರಮುಖ ವಿಷಯದ ಬಗ್ಗೆ ಮಾತನಾಡೋಣ: ಉಳಿದುಕೊಳ್ಳುವ ಸಾಮರ್ಥ್ಯ, ಅಂದರೆ ಆತ್ಮನಿಯಂತ್ರಣ. ಹೆಚ್ಚಿನ ಜನರು ತಮ್ಮ ಖಾತೆ ಖಾಲಿಯಾಗುವವರೆಗೂ ವ್ಯಾಪಾರ ಮಾಡುತ್ತಿರುತ್ತಾರೆ. ಆದರೆ ಯಶಸ್ವಿ ವ್ಯಾಪಾರಿಗಳು ಯಾವಾಗ ನಿಲ್ಲಿಸಬೇಕು ಎಂದು ತಿಳಿದಿರುತ್ತಾರೆ. ನೀವು ಆಯಾಸಗೊಂಡಾಗ, ಕೋಪಗೊಂಡಾಗ ಅಥವಾ ನಿಮ್ಮ ಯಾವುದೇ ವ್ಯಾಪಾರ ತಪ್ಪು ಆದಾಗ ಆ ದಿನ ಉಳಿದ ದಿನ ವ್ಯಾಪಾರ ಮಾಡಬೇಡಿ. ಇದನ್ನು ಮಾಡುವುದು ಕಷ್ಟ, ಆದರೆ ಈ ಹೆಜ್ಜೆಯು ನಿಮ್ಮನ್ನು ನಷ್ಟದಿಂದ ರಕ್ಷಿಸುತ್ತದೆ. ಪ್ರತಿ ವ್ಯಾಪಾರವೂ ಒಂದು ಸಂಭವನೀಯತೆ ಎಂದು ಲೇಖಕರು ವಿವರಿಸುತ್ತಾರೆ. ಯಾವುದೇ ಟ್ರೆಂಡ್, ಯಾವುದೇ ಸೆಟಪ್ 100ಕ್ಕೆ 100% ಗ್ಯಾರಂಟಿ ನೀಡುವುದಿಲ್ಲ. ಆದರೆ ನೀವು ಸರಿಯಾದ ವ್ಯವಸ್ಥೆಯೊಂದಿಗೆ ಕೆಲಸ ಮಾಡಿದರೆ ಮತ್ತು ಅದನ್ನು ಶಿಸ್ತಿನಿಂದ ಅನುಸರಿಸಿದರೆ ದೀರ್ಘಾವಧಿಯಲ್ಲಿ ನೀವು ಲಾಭ ಪಡೆಯುತ್ತೀರಿ. ಆದರೆ ನಾವು ಪ್ರತಿ ವ್ಯಾಪಾರವನ್ನು ನಾನು ಗೆಲ್ಲಲೇಬೇಕು ಎಂಬ ಮನಸ್ಥಿತಿಯೊಂದಿಗೆ ಮಾಡಿದಾಗ ನಾವು ಸೋಲಿನತ್ತ ಸಾಗುತ್ತೇವೆ. ಲೇಖಕರು ಒಂದು ಉತ್ತಮ ವಿಷಯವನ್ನು ಹೇಳುತ್ತಾರೆ. ನಿಮ್ಮ ವ್ಯಾಪಾರ ಖಾತೆಯು ನಿಮ್ಮ ಮೆದುಳಿನ ಒಂದು ಚಿತ್ರವಾಗಿದೆ. ನಿಮ್ಮ ಮೆದುಳು ಸ್ಪಷ್ಟ, ಶಾಂತ ಮತ್ತು ಶಿಸ್ತುಬದ್ಧವಾಗಿದ್ದರೆ ನಿಮ್ಮ ಖಾತೆಯು ಬೆಳೆಯುತ್ತದೆ. ಆದರೆ ಮೆದುಳು ಅಸ್ತವ್ಯಸ್ತವಾಗಿದ್ದರೆ ನಿಮ್ಮ ಬ್ಯಾಲೆನ್ಸ್ ಕೂಡ ಕಡಿಮೆಯಾಗುತ್ತದೆ.
ಈಗ ಒಂದು ವಿಷಯದತ್ತ ಗಮನಹರಿಸಿ. ವ್ಯಾಪಾರ ಮಾಡುವುದೆಂದರೆ ಪ್ರತಿದಿನ ವ್ಯಾಪಾರ ಮಾಡುವುದು ಎಂದಲ್ಲ. ಬದಲಾಗಿ ಸರಿಯಾದ ಅವಕಾಶಗಳು ಇದ್ದಾಗ ಮಾತ್ರ ವ್ಯಾಪಾರ ಮಾಡುವುದು. ಮಾರುಕಟ್ಟೆ ಪ್ರತಿದಿನ ನಡೆಯುತ್ತದೆ, ಆದರೆ ಉತ್ತಮ ಅವಕಾಶಗಳು ಕೆಲವೊಮ್ಮೆ ಮಾತ್ರ ಬರುತ್ತವೆ. ಆದ್ದರಿಂದ ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ನೀವು ಬೇಸರದಿಂದ ವ್ಯಾಪಾರ ಮಾಡುತ್ತೀರೋ ಅಥವಾ ಸರಿಯಾದ ಸಂಕೇತಗಳಿಗಾಗಿ ಕಾಯುತ್ತೀರೋ? ಇಲ್ಲಿ ಒಂದು ಮಾನಸಿಕತೆಯ ಬದಲಾವಣೆ, ಮೈಂಡ್ಸೆಟ್ ಶಿಫ್ಟ್ ಅಗತ್ಯ. ನೀವು ವ್ಯಾಪಾರಿಯಲ್ಲ, ಬದಲಾಗಿ ನೀವು ಅಪಾಯ ನಿರ್ವಾಹಕ. ನಿಮ್ಮ ಕೆಲಸ ಹಣ ಗಳಿಸುವುದು ಮಾತ್ರವಲ್ಲ, ಅಪಾಯವನ್ನು ನಿಯಂತ್ರಿಸುವುದು. ಅಪಾಯವನ್ನು ವಿವೇಚನಾಶೀಲವಾಗಿ ನಿರ್ವಹಿಸಿದಾಗ ಮಾತ್ರ ಹಣ ಬರುತ್ತದೆ. ಕೊನೆಯಲ್ಲಿ, ನೀವು ನಿಜವಾಗಿಯೂ ವ್ಯಾಪಾರವನ್ನು ನಿಮ್ಮ ವೃತ್ತಿಯನ್ನಾಗಿ ಮಾಡಲು ಬಯಸಿದರೆ ನಿಮ್ಮ ಮಾನಸಿಕತೆಯ ಮೇಲೆ ನಿರಂತರವಾಗಿ ಕೆಲಸ ಮಾಡಬೇಕು. ಪುಸ್ತಕಗಳನ್ನು ಓದುವುದು, ನಿಮ್ಮ ತಪ್ಪುಗಳನ್ನು ವಿಶ್ಲೇಷಿಸುವುದು, ಟ್ರೆಂಡ್ಗಳನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ನಿಮ್ಮನ್ನು ಭಾವನಾತ್ಮಕವಾಗಿ ಸಿದ್ಧಪಡಿಸುವುದು. ಇದು ಒಬ್ಬ ನಿಜವಾದ ವ್ಯಾಪಾರಿಯ ಗುರುತು. ಆದ್ದರಿಂದ ಈಗ ನಿಮ್ಮನ್ನು ನೀವೇ ಒಂದು ಪ್ರಶ್ನೆ ಕೇಳಿಕೊಳ್ಳಿ. ನಾನು ಕೇವಲ ವ್ಯಾಪಾರ ಮಾಡಲು ಬಯಸುತ್ತೇನೋ ಅಥವಾ ವೃತ್ತಿಪರ ವ್ಯಾಪಾರಿಯಾಗಲು ಬಯಸುತ್ತೇನೋ? ಎರಡನೆಯದು ನಿಮ್ಮ ಉತ್ತರವಾಗಿದ್ದರೆ, ಒಬ್ಬ ಆಟಗಾರನು ಹೇಗೆ ತನ್ನ ಮನಸ್ಸನ್ನು ಪ್ರತಿದಿನ ತರಬೇತಿಗೊಳಿಸುತ್ತಾನೋ ಹಾಗೆಯೇ ನೀವು ಕೂಡ ನಿಮ್ಮ ಮನಸ್ಸನ್ನು ತರಬೇತಿಗೊಳಿಸಬೇಕು. ಏಕೆಂದರೆ ದೊಡ್ಡ ಯುದ್ಧ ಚಾರ್ಟ್ನಲ್ಲಿಲ್ಲ, ಮೆದುಳಿನಲ್ಲಿರುತ್ತದೆ.
ಅಧ್ಯಾಯ 3: ವ್ಯಾಪಾರ ಮನೋವಿಜ್ಞಾನ. ಒಬ್ಬ ವ್ಯಾಪಾರಿಯ ನಿಜವಾದ ಅಸ್ತ್ರ ಯಾವುದು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಚಾರ್ಟ್ಗಳಲ್ಲ, ಬ್ರೋಕರೇಜ್ ಖಾತಲಲ್ಲ, ಕಂಪ್ಯೂಟರ್ ಅಲ್ಲ. ನಿಜವಾದ ಅಸ್ತ್ರವೆಂದರೆ ಅವರ ಮಾನಸಿಕತೆ. ಇದು ಯಾರನ್ನಾದರೂ ಲಕ್ಷಗಟ್ಟಲೆ ಸಂಪಾದಿಸುವಂತೆ ಮಾಡಬಹುದು ಅಥವಾ ನಷ್ಟದ ಕೆಸರಿನಲ್ಲಿ ಮುಳುಗಿಸಬಹುದು. ಮೂರನೇ ಅಧ್ಯಾಯವು ಇಲ್ಲಿಂದಲೇ ಪ್ರಾರಂಭವಾಗುತ್ತದೆ. ವ್ಯಾಪಾರ ಮನೋವಿಜ್ಞಾನ ಅಂದರೆ ನಿಮ್ಮ ಪ್ರತಿಯೊಂದು ನಿರ್ಧಾರದ ಮೂಲವಾಗಿರುವ ಆ ಆಂತರಿಕ ಪ್ರಪಂಚದ ತಿಳುವಳಿಕೆ. ನಾವು ಸಾಮಾನ್ಯವಾಗಿ ಮಾರುಕಟ್ಟೆಯನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಂತ ಮುಖ್ಯ ಎಂದು ಭಾವಿಸುತ್ತೇವೆ. ಆದರೆ ಲೇಖಕರು ಸ್ಪಷ್ಟವಾಗಿ ಹೇಳುತ್ತಾರೆ, ಮೊದಲು ನಿಮ್ಮನ್ನು ನೀವೇ ಅರ್ಥಮಾಡಿಕೊಳ್ಳಿ. ಮಾರುಕಟ್ಟೆಯಲ್ಲಿ ಅತ್ಯಂತ ಅಪಾಯಕಾರಿ ವಿಷಯವು ಏರಿಳಿತಗಳಲ್ಲ, ನಕಲಿ ಬ್ರೇಕೌಟ್ಗಳಲ್ಲ. ನಿಜವಾದ ಶತ್ರು ನಮ್ಮೊಳಗೇ ಇದ್ದಾನೆ. ನಮ್ಮ ಆಸೆ, ಭಯ, ಕೋಪ ಮತ್ತು ಆಶಾಭಾವ. ಈ ನಾಲ್ಕು ಭಾವನೆಗಳು ನಮ್ಮನ್ನು ಪ್ರತಿದಿನ, ಪ್ರತಿ ವ್ಯಾಪಾರದಲ್ಲಿ ಪ್ರಶ್ನಿಸುತ್ತವೆ. ಆಸೆ ನಿಮಗೆ ಇಲ್ಲದ ವಿಷಯವನ್ನು ತೋರಿಸುತ್ತದೆ. ಒಂದು ಸ್ಟಾಕ್ ಬೆಳೆದ ತಕ್ಷಣ ನಿಮ್ಮ ಮನಸ್ಸು "ಬಸ್, ಈಗ ನಾನು ಕೂಡ ಹಣ ಮಾಡಿಕೊಳ್ಳುತ್ತೇನೆ" ಎಂದು ಹೇಳುತ್ತದೆ. ಆದರೆ ಇದು ವ್ಯಾಪಾರಿ ತನ್ನ ಶಿಸ್ತನ್ನು ಕಳೆದುಕೊಳ್ಳುವ ಜಾಗ. ವ್ಯಾಪಾರ ಯೋಜನೆಯನ್ನು ಮರೆತು ಯಾವುದೇ ಸ್ಟಾಪ್ ಅಥವಾ ಗಮ್ಯವಿಲ್ಲದ ಪ್ರಯಾಣಕ್ಕೆ ಹೊರಡುತ್ತಾನೆ. ನಂತರ ಭಯ ಬರುತ್ತದೆ. ಅದು ನಿಮಗೆ ಪ್ರವೇಶ ಮಾಡಲು ಅಡ್ಡಿಪಡಿಸುತ್ತದೆ. ನೀವು ಚಾರ್ಟ್ ನೋಡಿ ಎಲ್ಲವನ್ನೂ ಅರ್ಥಮಾಡಿಕೊಂಡಿದ್ದೀರಿ. ಆದರೆ ಒಂದು ಧ್ವನಿ ಹೇಳುತ್ತದೆ, ಏನು ಗೊತ್ತು, ಇಂದು ಮತ್ತೆ ನಷ್ಟವಾಗುತ್ತದೆಯೋ ಏನೋ.
ಭಯವು ನಿಮಗೆ ಅವಕಾಶಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ನೀವು ಪದೇ ಪದೇ ದೃಢೀಕರಣವನ್ನು ಹುಡುಕುತ್ತೀರಿ ಮತ್ತು ನಿಮಗೆ ಸಂಕೇತ ಸಿಕ್ಕುವಷ್ಟರಲ್ಲಿ ಮಾರುಕಟ್ಟೆ ಬಹಳ ಮುಂದೆ ಹೋಗಿರುತ್ತದೆ. ಈಗ ಕೋಪದ ಬಗ್ಗೆ ಮಾತನಾಡೋಣ. ಇದು ನೀವು ನಷ್ಟ ಅನುಭವಿಸಿದಾಗ ಬರುತ್ತದೆ ಮತ್ತು ಈಗ ಕೇವಲ ಒಂದು ಚಿಂತನೆ ಇರುತ್ತದೆ: ನಾನು ಇದನ್ನು ಹಿಂತಿರುಗಿಸುತ್ತೇನೆ. ಈ ಭಾವನೆಯಿಂದಾಗಿ ನೀವು ವ್ಯಾಪಾರ ಮಾಡುವುದನ್ನು ನಿಲ್ಲಿಸುವುದಿಲ್ಲ, ಬದಲಾಗಿ ಜೂಜುವಾಡುತ್ತೀರಿ. ಇದು ಹೆಚ್ಚು ನಷ್ಟ ಸಂಭವಿಸುವ ಸಮಯ. ಮತ್ತು ಈ ಎಲ್ಲದರ ನಡುವೆ ಆಶಾಭಾವವಿರುತ್ತದೆ. ಅದು ನೀವು ಯೋಜನೆ ಮಾಡಲಿ ಅಥವಾ ಇಲ್ಲದಿರಲಿ, ಮುಂದಿನ ಬಾರಿ ನೀವು ಸರಿಯಾಗಿರುತ್ತೀರಿ ಎಂದು ಪ್ರತಿ ಬಾರಿಯೂ ನಿಮಗೆ ನಂಬಿಸುತ್ತದೆ. ನಿಮ್ಮ ವ್ಯಾಪಾರದಲ್ಲಿ ಭಾವನೆಗಳ ವೀಕ್ಷಣೆ ಅತ್ಯಂತ ಮುಖ್ಯ ಎಂದು ಲೇಖಕರು ಇಲ್ಲಿ ಹೇಳುತ್ತಾರೆ. ಅಂದರೆ ನಿಮ್ಮ ಮನಸ್ಸನ್ನು ಹೊರಗಿನ ವೀಕ್ಷಕನಂತೆ ನೋಡಿ. ಯಾವುದೇ ಭಾವನೆ ನಿಮ್ಮನ್ನು ವಿಚಲಿತಗೊಳಿಸಲು ಬಯಸಿದಾಗ ನಿಂತು ಬಿಡಿ. ಒಂದು ಉಸಿರು ತೆಗೆದುಕೊಂಡು ನಿಮ್ಮನ್ನು ನೀವೇ ಪ್ರಶ್ನಿಸಿಕೊಳ್ಳಿ: ಈ ನಿರ್ಧಾರವು ನನ್ನ ವ್ಯವಸ್ಥೆಯ ಪ್ರಕಾರ ಆಗಿದೆಯಾ ಅಥವಾ ನನ್ನ ಭಾವನೆಗಳ ಕಾರಣದಿಂದಾಗಿದೆಯಾ? ಮುಂದಿನ ದೊಡ್ಡ ಸಾಧನವೆಂದರೆ ಜರ್ನಲಿಂಗ್. ನಿಮ್ಮ ಪ್ರತಿಯೊಂದು ವ್ಯಾಪಾರವನ್ನು ದಾಖಲಿಸಿ. ಪ್ರವೇಶ ಏಕೆ ತೆಗೆದುಕೊಂಡಿರಿ? ಯಾವ ಸಮಯಾವಧಿಯ ಮೇಲೆ ವಿಶ್ವಾಸ ಇಟ್ಟಿದ್ದೀರಿ? ನಿಮ್ಮ ಮನಸ್ಸು ಶಾಂತವಾಗಿತ್ತೇ ಅಥವಾ ಅಸ್ಥಿರವಾಗಿತ್ತೇ? ಇದೆಲ್ಲವನ್ನು ಬರೆಯುವುದು ನಿಮ್ಮನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಜರ್ನಲ್ ಒಂದು ಕನ್ನಡಿಯಾಗಿದೆ. ಅದು ನಿಮ್ಮ ನಡವಳಿಕೆಯನ್ನು ಪ್ರತಿದಿನ ತೋರಿಸುತ್ತದೆ. ಮತ್ತು ನೀವು ಆ ಕನ್ನಡಿಯನ್ನು ಪ್ರತಿದಿನ ನೋಡಿದಾಗ ನಿಧಾನವಾಗಿ ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಬರಲು ಪ್ರಾರಂಭಿಸುತ್ತದೆ. ಈ ಅಧ್ಯಾಯದಲ್ಲಿ ಮತ್ತೊಂದು ಅಂಶವನ್ನು ಬಹಳ ಚೆನ್ನಾಗಿ ವಿವರಿಸಲಾಗಿದೆ. ಅದು ದೃಶ್ಯೀಕರಣ, ವಿಜುವಲೈಸೇಷನ್. ವ್ಯಾಪಾರವನ್ನು ಪ್ರಾರಂಭಿಸುವ ಮೊದಲು ನಿಮ್ಮನ್ನು ಆ ವ್ಯಾಪಾರದಲ್ಲಿ ಒಬ್ಬ ಶಾಂತ, ಏಕಾಗ್ರ ಮತ್ತು ಶಿಸ್ತುಬದ್ಧ ವ್ಯಕ್ತಿಯಂತೆ ನೋಡಿ ಎಂದು ಲೇಖಕರು ಹೇಳುತ್ತಾರೆ. ನಿಮ್ಮನ್ನು ನೀವೇ ಅನುಭವಿಸಿ. ನೀವು ದಿನವನ್ನು ಉತ್ತಮ ಮಾನಸಿಕ ಸ್ಥಿತಿಯಿಂದ ಪ್ರಾರಂಭಿಸಿದರೆ ನಿಮ್ಮ ನಿರ್ಧಾರಗಳು ಸ್ವತಃವಾಗಿ ಬಲಗೊಳ್ಳುತ್ತವೆ. ಮತ್ತು ಮನೋವಿಜ್ಞಾನದ ವಿಷಯ ಬಂದಾಗ, ನೀವು ತಪ್ಪು ಮಾಡಬಹುದು ಎಂದು ನಿಮ್ಮನ್ನು ನೀವೇ ಒಪ್ಪಿಕೊಳ್ಳಬೇಕು. ಈ ಒಪ್ಪಿಗೆ ದೌರ್ಬಲ್ಯವಲ್ಲ, ಶಕ್ತಿ. ತನ್ನ ತಪ್ಪನ್ನು ಬೇಗ ಒಪ್ಪಿಕೊಳ್ಳುವ ವ್ಯಾಪಾರಿ ನಷ್ಟವನ್ನು ಕಡಿಮೆ ಇಟ್ಟುಕೊಳ್ಳುತ್ತಾನೆ ಮತ್ತು ತಾನೇ ದೇವರು ಎಂದು ಭಾವಿಸುವವನು ತಡವಾಗಿ ನಿರ್ಗಮಿಸಿ ದೊಡ್ಡ ನಷ್ಟವನ್ನು ಅನುಭವಿಸುತ್ತಾನೆ.